BJP ಮತ್ತು ಚುನಾವಣಾ ಆಯೋಗದ ಬಿಗ್ ಬಂಡಲ್ ರಿವೀಲ್. 124 ವರ್ಷದ Minta Devi ಯಾರು ಗೊತ್ತಾ? ಕಾಂಗ್ರೆಸ್ ಕೈಗೆ ಸಿಕ್ಕೇ ಬಿಟ್ಟು ಮತ್ತೊಂದು ಬ್ರಹ್ಮಾಸ್ತ್ರ. BJP ಮತ್ತು ಚುನಾವಣಾ ಆಯೋಗದ ಬಿಗ್ ಬಂಡಲ್ ಕೊನೆಗೂ ರಿವೀಲ್ ಆಗಿದೆ. ಕೆದಕಿದಷ್ಟು ಅವ್ಯವಹಾರ, ಹುಡುಕಿದಷ್ಟು ಸಾಕ್ಷ್ಯ ಸಿಗ್ತಾನೆ ಇದೆ. ಹಾಗಾದ್ರೆ ಸಂಸದೆ ಪ್ರಿಯಾಂಕಾ ಗಾಂಧಿ ಅವರ ಟಿ ಶರ್ಟ್ ಮೇಲಿದ್ದ ಆ ಮಹಿಳೆ ಫೋಟೋ ಯಾರದ್ದೋ? 124 ವರ್ಷದ Minta Devi ಯಾರು ಗೊತ್ತಾ? ಕಾಂಗ್ರೆಸ್ ಕೈಗೆ ಸಿಕ್ಕೇ ಬಿಟ್ಟ ಆ ಮತ್ತೊಂದು ಬ್ರಹ್ಮಾಸ್ತ್ರವಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮತಕಳ್ಳತನ ಸದ್ಯ BJP ಮೇಲೆ ಕೇಳಿ ಬರುತ್ತಿರೋ ಅತಿ ಗಂಭೀರ ಆರೋಪ. ಈ ಆರೋಪದಿಂದ BJP ಮತ್ತು ಚುನಾವಣಾ ಆಯೋಗ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಯಾಕಂದ್ರೆ ಕಾಂಗ್ರೆಸ್ ನಾಯಕರು ಬಿಡುಗಡೆ ಮಾಡಿರೋ ಸಾಕ್ಷ್ಯ ಹಂಗಿದೆ, ಅದು ಬೆಂಕಿ ಅಂತ ಸಾಕ್ಷ್ಯ. ಚುನಾವಣೆಯಲ್ಲಿ ಮತಕಳ್ಳತನವಾಗಿದೆ ಅನ್ನೋದಕ್ಕೆ ಸಿಗ್ತಾ ಇರೋ ಕಂತೆ ಕಂತೆ ಸಾಕ್ಷ್ಯ. ಕಣ್ಣ ಮುಂದೆ ಸಾಕ್ಷ್ಯಾಧಾರಗಳಿದ್ರು ಚುನಾವಣಾ ಆಯೋಗ ಬೇರೆ ಎದ್ದೇ ಕತೆ ಹೇಳ್ತಾ ಇದೆ. ನೀವು ತೋರಿಸುತ್ತಿರೋ ಸಾಕ್ಷ್ಯ ನಿಜಾನಾ? ಹಾಗಾದ್ರೆ ಆಣೆ ಮಾಡಿ ಹೇಳಿ, ಪ್ರಮಾಣ ಮಾಡಿ ಹೇಳಿ, ಸಹಿ ಮಾಡಿ ಹೇಳಿ ಅಂತ ಹೇಳುತ್ತಿರೋದೇಕೆ? ನಿಜ ಹೇಳಬೇಕು ಅಂದ್ರೆ ಕಾಂಗ್ರೆಸ್ ನಾಯಕರು ಮುಂದಿಡ್ತಾ ಇರೋ ಸಾಕ್ಷ್ಯ ಹೊಸದಾಗಿ ಸೃಷ್ಟಿ ಮಾಡಿರೋದಲ್ಲ, ಚುನಾವಣಾ ಆಯೋಗದ ವೆಬ್ಸೈಟ್ಗಳಲ್ಲಿರೋ ಸಾಕ್ಷ್ಯ. ಮತಕಳ್ಳತನ ನಡೆದಿದೆ ಎಂಬ ಆರೋಪ ಎದ್ದಿರುವುದು ಸ್ವತಃ ಚುನಾವಣಾ ಆಯೋಗವೇ ನೀಡಿರುವ ದಾಖಲೆಗಳ ಆಧಾರದಲ್ಲಿ. ಆದರೂ ಚುನಾವಣಾ ಆಯೋಗವೇಕೆ ಇರುವೆ ಕಚ್ಚಿಸಿಕೊಂಡಂತೆ ಒದ್ದಾಡುತ್ತಿದೆ? ಯಾರನ್ನ ರಕ್ಷಿಸಲು ಪ್ರಯತ್ನಿಸುತ್ತಿದೆ ಅನ್ನೋ ಹತ್ತು ಹಲವು ಅನುಮಾನಗಳು ವ್ಯಕ್ತವಾಗ್ತಿವೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಆಗಸ್ಟ್ 7ರಂದು ದಿಲ್ಲಿಯಲ್ಲಿ ಪ್ರೆಸ್ ಮೀಟ್ ಮಾಡಿದ್ದ ರಾಹುಲ್ ಗಾಂಧಿ ಚುನಾವಣಾ ಆಯೋಗದ ವಿರುದ್ಧ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ರು. 2024ರ ಲೋಕಸಭೆ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಅಕ್ರಮ ನಡೆದಿದ್ದು, ಬೆಂಗಳೂರು ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಭಾರಿ ಮತಕಳ್ಳತನ ನಡೆದಿದೆ. ನಮ್ಮ ಸಂಶೋಧನೆ ಪ್ರಕಾರ 6 ರೀತಿಯಲ್ಲಿ ಅಕ್ರಮ ನಡೆದಿದೆ ಅಂತ ರಾಹುಲ್ ಗಾಂಧಿ ಆರೋಪಿಸಿದ್ರು. ಡೂಪ್ಲಿಕೇಟ್ ಮತದಾರರು, ಒಬ್ಬನೇ ಮತದಾರ ಹಲವು ರಾಜ್ಯಗಳಲ್ಲಿ ಮತ ಚಲಾಯಿಸುವುದು, ನಕಲಿ ಮನೆ ವಿಳಾಸಗಳು, ಒಂದೇ ಮನೆಯಲ್ಲಿ 80ರಿಂದ 150 ಮತದಾರರು, ಮತದಾರರ ಪಟ್ಟಿಯಲ್ಲಿ ಮತದಾರರ ಫೋಟೋ ಇಲ್ಲದಿರುವುದು, ಫಾರ್ಮ್ 6ರ ದುರುಪಯೋಗವನ್ನು ಬಿಡುಗಡೆ ಮಾಡಿದ್ರು. ಅಷ್ಟೇ ಅಲ್ಲ, ಆಡಳಿತಾರೂಢ ಬಿಜೆಪಿಯೊಂದಿಗೆ ಚುನಾವಣಾ ಆಯೋಗ ಶಾಮೀಲಾಗಿದೆ ಅಂತ ದೂರಿದ್ರು. ಆಯೋಗ ಡಿಜಿಟಲ್ ಮತದಾರರ ಪಟ್ಟಿ ಒದಗಿಸಲು ನಿರಾಕರಿಸಿದೆ ಅಂತ ಹೇಳಿದ್ರು. ರಾಹುಲ್ ಗಾಂಧಿಯವರ ಈ ಆರೋಪಗಳಿಗೆ ಪ್ರತಿಕ್ರಿಯಿಸಿದ್ದ ಚುನಾವಣಾ ಆಯೋಗ ರಾಹುಲ್ ಗಾಂಧಿ ತಮ್ಮ ಆರೋಪದ ದಾಖಲೆಗಳಿಗೆ ಸಂಬಂಧಿಸಿದಂತೆ ಘೋಷಣಾ ಪತ್ರಕ್ಕೆ ಸಹಿ ಹಾಕಿ ದಾಖಲೆಗಳನ್ನು ನೀಡುವಂತೆ ಒತ್ತಾಯಿಸಿತ್ತು. ಪರಿಸ್ಥಿತಿ ಹೀಗಿರುವಾಗಲೇ ಕಾಂಗ್ರೆಸ್ ಮತ್ತು INDIA ಮಿತ್ರಕೂಟದ ಕೈಗೆ ಮತ್ತೊಂದು ಬ್ರಹ್ಮಾಸ್ತ್ರ ಸಿಕ್ಕಿದೆ. ಆ ಬ್ರಹ್ಮಾಸ್ತ್ರವೇ 124 ವರ್ಷದ ಮಿಂಟಾದೇವಿ ಬ್ರಹ್ಮಾಸ್ತ್ರ. ಕೈ ಪ್ರತಿಭಟನೆಯಲ್ಲಿ Minta Devi photo. Priyanka Gandhi T shirt ಮೇಲಿದ್ದ ಮಹಿಳೆ ಯಾರು? ಇಲ್ಲಿ ನೋಡಿ, ಸಂಸದೆ ಪ್ರಿಯಾಂಕಾ ಗಾಂಧಿಯವರ ಟಿ ಶರ್ಟ್ ಮೇಲೆ ಓರ್ವ ಮಹಿಳೆಯ ಫೋಟೋ ಇದೆ. ಫೋಟೋ ಕೆಳಗೆ Minta Devi ಅಂತಾನೂ ಬರೆಯಲಾಗಿದೆ. ಹಾಗೇನೆ ಪ್ರಿಯಾಂಕಾ ಗಾಂಧಿಯವರ ಟಿ ಶರ್ಟ್ ಹಿಂಭಾಗದಲ್ಲಿ 124 not out ಅಂತ ಬರೆಯಲಾಗಿದೆ. ನಿನ್ನೆ ಈ ಟಿ ಶರ್ಟ್ಗಳನ್ನ ತೊಟ್ಟ ಕಾಂಗ್ರೆಸ್ ನಾಯಕರು ಮತ್ತು ಇಂಡಿಯಾ ಒಕ್ಕೂಟದ ನಾಯಕರು ದಿಲ್ಲಿಯಲ್ಲಿ BJP ಮತ್ತು ಚುನಾವಣಾ ಆಯೋಗದ ವಿರುದ್ಧ ಪ್ರತಿಭಟನೆ ನಡೆಸಿದ್ರು. ಇದು ದೇಶಾದ್ಯಂತ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿದೆ.
ಅಷ್ಟೇ ಅಲ್ಲ, ಮಿಂಟಾ ದೇವಿ ಅನ್ನೋ ಮಹಿಳೆ ಕೂಡ ಫುಲ್ ವೈರಲ್ ಆಗಿದ್ದಾರೆ. ಹಾಗಾದ್ರೆ ಯಾರು ಈ ಮಿಂಟಾ ದೇವಿ ಅಂದ್ರ ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. Minta Devi ಎಂಬ 124 ವರ್ಷದ ಮಹಿಳೆ ಬಿಹಾರ ಮತದಾರರ ಪಟ್ಟಿಯಲ್ಲಿದ್ದಾರೆ ಅಂತ ಹೇಳಲಾಗಿದೆ. ಹೀಗಾಗಿ ನಿನ್ನೆ ಕಾಂಗ್ರೆಸ್ ಮತ್ತು ಇಂಡಿಯಾ ಒಕ್ಕೂಟ ನಕಲಿ ಮತದಾರರ ಫೋಟೋ ಮುದ್ರಿಸಲಾದ ಟಿ ಶರ್ಟ್ಗಳನ್ನು ಧರಿಸಿ ಪ್ರತಿಭಟನಾ ಮೆರವಣಿಗೆ ನಡೆಸಿತು. ಅಂಕಿಅಂಶಗಳ ಪ್ರಕಾರ ವಿಶ್ವದ ಅತ್ಯಂತ ಹಿರಿಯ ವ್ಯಕ್ತಿ 115 ವರ್ಷ ವಯಸ್ಸಿನವರು. ಆದರೆ ಬಿಹಾರದಲ್ಲಿ ಮತದಾರರ ಪಟ್ಟಿಯಲ್ಲಿ 124 ವರ್ಷದ ಮಹಿಳೆ ಕಾಣಿಸಿಕೊಂಡಿರೋದು INDIA ಒಕ್ಕೂಟಕ್ಕೆ ಬ್ರಹ್ಮಾಸ್ತ್ರವಾಗಿ ಸಿಕ್ಕಿದೆ. ಇದು ಇಡೀ ಮತದಾರರ ಪಟ್ಟಿಯೇ ವಂಚನೆ ಅನ್ನೋದನ್ನ ಸ್ಪಷ್ಟವಾಗಿ ಎತ್ತಿ ಹಿಡಿದಿದೆ ಅಂತೇಳಿ ಕಾಂಗ್ರೆಸ್ ಗಂಭೀರ ಆರೋಪ ಮಾಡಿದೆ. ಬಿಹಾರದ ಸಿವಾನ್ ಜಿಲ್ಲೆಯ 35 ವರ್ಷದ ಮಿಂಟಾ ದೇವಿ ನಿನ್ನೆ ದೇಶಾದ್ಯಂತ ಭಾರಿ ಚರ್ಚೆಗೆ ಗ್ರಾಸವಾಗಿದ್ರು. ಮತದಾರರ ಪಟ್ಟಿಯ ವಿಶೇಷ ಸಮಗ್ರ ಪರಿಷ್ಕರಣೆಯ ಭಾಗವಾಗಿ ಪ್ರಕಟವಾದ ಕರಡು ಮತದಾರರ ಪಟ್ಟಿಯಲ್ಲಿ ಈ ಮಹಿಳೆಯ ವಯಸ್ಸು 124 ವರ್ಷ ಅಂತ ನಮೂದಾಗಿತ್ತು. ಇದೇ ವಿಚಾರ ಇದೀಗ ಚುನಾವಣಾ ಆಯೋಗದ ಮುಜುಗರಕ್ಕೆ ಕಾರಣವಾಗಿದೆ. ಎಸ್ಐಆರ್ ಪ್ರಕ್ರಿಯೆಯಲ್ಲಿನ ಎಡವಟ್ಟುಗಳಿಗೆ ಒಂದು ಹೊಸ ಉದಾಹರಣೆಯ ಜೊತೆಗೆ ವ್ಯತ್ಯಾಸಗಳು, ಪಾರದರ್ಶಕತೆಯ ಕೊರತೆ ಸೇರಿದಂತೆ ವಿವಿಧ ಆಧಾರದ ಮೇಲೆ ಚುನಾವಣಾ ಆಯೋಗದ ಪ್ರಕ್ರಿಯೆಯನ್ನು ಟೀಕಿಸಲು ಪ್ರತಿಪಕ್ಷಗಳು ಇದನ್ನು ಬಳಸಿಕೊಂಡಿವೆ. ಕಾಂಗ್ರೆಸ್ನ ಪ್ರಿಯಾಂಕಾ ಗಾಂಧಿ ಸೇರಿದಂತೆ ಪ್ರತಿಪಕ್ಷಗಳ ನಾಯಕರು ಮತ್ತು ಸಂಸದರು ಸಂಸತ್ ಆವರಣದಲ್ಲಿ ಎಸ್ಐಆರ್ ಕರಡು ಮತದಾರರ ಪಟ್ಟಿಯಲ್ಲಿರುವ ದೋಷಗಳನ್ನು ವಿಶಿಷ್ಟ ರೀತಿಯಲ್ಲಿ ಪ್ರದರ್ಶಿಸಿದ್ರು. ಮಿಂಟಾ ಅವರ ಹೆಸರು, ಭಾವಚಿತ್ರ ಮತ್ತು 124 not out ಎಂಬ ಘೋಷಣೆ ಹೊಂದಿರುವ ಟಿ ಶರ್ಟ್ ಧರಿಸಿ ಅವರು ಪ್ರತಿಭಟನೆ ಮಾಡಿದ್ರು. ಮತದಾರರ ಪಟ್ಟಿಯಲ್ಲಿ ಪಾರದರ್ಶಕತೆಯ ಕೊರತೆ ಹಾಗೂ ಮನೆ ಮನೆ ಸಮೀಕ್ಷೆಯ ಮೂಲಕ ಮತದಾರರನ್ನು ಸೇರಿಸುವುದರ ಬಗ್ಗೆಯೂ ಪ್ರತಿಭಟನೆಯಲ್ಲಿ INDIA ಒಕ್ಕೂಟದ ಸಂಸದರು ಗಮನ ಸೆಳೆದರು. ಎಸ್ಐಆರ್ ಪ್ರಕ್ರಿಯೆಯನ್ನು ಸರಿಯಾಗಿ ಮಾಡಿದ್ದಿದ್ರೆ ಇಂಥ ದೋಷಗಳು ಆಗುತ್ತಿರಲಿಲ್ಲ ಅಂತೇಳಿ ಕಿಡಿಕಾರಿದ್ದಾರೆ. ಇನ್ನ ಮಿಂಟಾದೇವಿ ಬಗ್ಗೆ ಹೇಳೋದಾದ್ರೆ ಇವರು ಧನಂಜಯ್ ಕುಮಾರ್ ಸಿಂಗ್ ಎಂಬುವವರ ಪತ್ನಿ. ಬಿಹಾರದ ಸಿವಾನ್ನ ಸಿಸ್ವಾನ್ ಬ್ಲಾಕ್ನ ಸಿಸ್ವಾ ಕಲನ್ ಪಂಚಾಯತ್ ವ್ಯಾಪ್ತಿಯ ಅರ್ಜನಿಪುರ ಗ್ರಾಮದವರು. ಇವರ ವಿಧಾನಸಭಾ ಕ್ಷೇತ್ರದ ಹೆಸರು ದರೋಂಡ. ಎಸ್ಆರ್ಐ ಪ್ರಕ್ರಿಯೆಯ ಸಂದರ್ಭದಲ್ಲಿ ತಮ್ಮ ವಯಸ್ಸು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಾಗಿರುವುದನ್ನು ಗಮನಿಸಿ ಮಿಂಟಾದೇವಿ ಔಹಾರಿದ್ರು. ಎಸ್ಆರ್ಐ ಕರಡು ಮತದಾರರ ಪಟ್ಟಿಯಲ್ಲಿ ಇವರ ಚುನಾವಣಾ ಗುರುತಿನ ಚೀಟಿ TSN 3400439 ಎಂದಿತ್ತು. ಗುರುತಿನ ಚೀಟಿಯಲ್ಲಿ ಮನೆ ಸಂಖ್ಯೆಯನ್ನ ನಮೂದು ಮಾಡಬೇಕಿರುವ ಸ್ಥಳದಲ್ಲಿ ಪತಿಯ ಹೆಸರನ್ನ ಬರೆಯಲಾಗಿತ್ತು. ಇದು ಇನ್ನೊಂದು ರೀತಿಯ ಎಡವಟ್ಟು ಅಂದ್ರೆ ತಪ್ಪಾಗಲಾರ್ದು. ಈ ಕುರಿತು ಮಾಧ್ಯಮಗಳೊಂದಿಗೆ ರಿಯಾಕ್ಟ್ ಮಾಡಿರೋ ಮಿಂಟಾದೇವಿ, ಇದೆಲ್ಲ ಹೇಗೆ ನಡೆಯಿತು ಅಂತ ನನಗೆ ಗೊತ್ತಿಲ್ಲ. ಮತದಾರರ ಪಟ್ಟಿಯಲ್ಲಿ ನನ್ನ ವಯಸ್ಸು 124 ಅಂತ ಬರೆದಿರೋದನ್ನ ನೋಡಿ ಆಶ್ಚರ್ಯಪಟ್ಟೆ. ನಾನು ಗಣತಿ ನಮೂದಿಯನ್ನು ಆನ್ಲೈನ್ನಲ್ಲಿ ಭರ್ತಿ ಮಾಡಿದ್ದೆ. ಈಗ ಅದನ್ನು ಸರಿಪಡಿಸಲು ಪ್ರಯತ್ನಿಸುತ್ತಿದ್ದೇನೆ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಮತ್ತು ಇಂಡಿಯಾ ಒಕ್ಕೂಟದಿಂದ ಭಾರಿ ಪ್ರತಿಭಟನೆ. INDIA ಒಕ್ಕೂಟದ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಕಾಂಗ್ರೆಸ್ ಸಂಸದೀಯ ಪಕ್ಷದ ಅಧ್ಯಕ್ಷೆ ಸೋನಿಯಾ ಗಾಂಧಿ ಪಾಲ್ಗೊಂಡಿದ್ರು. ಮತದಾರರ ತೀವ್ರ ಪರಿಷ್ಕರಣೆ, ಗೌಪ್ಯವಾಗಿ ನಡೆಯುತ್ತಿರುವ ಮತ ಅಕ್ರಮ ಎಂಬ ಬ್ಯಾನರ್ಗಳನ್ನು ಹಿಡಿದು ಆಡಳಿತಾರೂಢ BJP ನೇತೃತ್ವದ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದ್ರು.
ಇದು ಚುನಾವಣಾ ಆಯೋಗ ಮತ್ತು ಕೇಂದ್ರ ಸರ್ಕಾರದ ನಡುವಿನ ಒಪ್ಪಂದವೆಂದು ಆರೋಪಿಸಿರುವ ಪೋಸ್ಟರ್ಗಳ ಜೊತೆಗೆ ಎಸ್ಐಆರ್ ನಿಲ್ಲಿಸಿ ಮತ್ತು ಮತಕಳ್ಳತನ ಎಂಬ ಫಲಕಗಳನ್ನು ಹಿಡಿದಿದ್ರು. ನಾವು ಮಿಂಟಾ ದೇವಿ ಅವರ ಕುರಿತಾದ ಲೋಪಗಳ ಬಗ್ಗೆ ಕೇಳಿದ್ದೇವೆ. ಪಿಕ್ಚರ್ ಅಭಿ ಬಾಕಿ ಹೈ. ಒಬ್ಬ ವ್ಯಕ್ತಿ ಒಂದು ಮತ ನಮ್ಮ ಸಂವಿಧಾನದ ಆಧಾರ. ಅದನ್ನ ಕಾರ್ಯಗತಗೊಳಿಸುವುದು ಚುನಾವಣಾ ಆಯೋಗದ ಜವಾಬ್ದಾರಿ. ಸಂವಿಧಾನವನ್ನ ಉಳಿಸಲು ನಾವು ಹೋರಾಡುತ್ತಿದ್ದೇವೆ ಮತ್ತು ಮುಂದುವರಿಸುತ್ತೇವೆ ಅಂತೇಳಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಹೇಳಿದ್ರು. ರಾಹುಲ್ ಅವರೊಂದಿಗೆ ಸಹೋದರಿ ಹಾಗೂ ವಯನಾಡು ಸಂಸದೆ ಪ್ರಿಯಾಂಕಾ ಗಾಂಧಿ ಮಾತನಾಡಿ, ರಾಹುಲ್ ಗಾಂಧಿ ಅವರು ಮತಕಳ್ಳತನದ ಆಟವನ್ನ ಬೆಳಕಿಗೆ ತಂದಿದ್ದಾರೆ. ಮತದಾರರ ಪಟ್ಟಿಯಲ್ಲಿರುವ ಹಲವು ಹೆಸರುಗಳು ಮತ್ತು ವಿಳಾಸಗಳು ನಕಲಿ ಅಂತ ದೂರಿದ್ರು. ಮತ್ತೊಂದು ಕಡೆ ಎಐಸಿಸಿ ಮಾಧ್ಯಮ ಮತ್ತು ಪ್ರಚಾರ ವಿಭಾಗದ ಅಧ್ಯಕ್ಷ ಪವನ್ ಖೇರಾ ಟ್ವೀಟ್ ಮಾಡಿದ್ದು, ಎಸ್ಐಆರ್ ಕರಡು ಮತದಾರರ ಪಟ್ಟಿಯ ದೋಷಗಳನ್ನು ವ್ಯಂಗ್ಯವಾಗಿ ಉಲ್ಲೇಖಿಸುತ್ತಾ ಗಿನ್ನಿಸ್ ವಿಶ್ವ ದಾಖಲೆಗೆ ಮಿಂಟಾ ದೇವಿ ಅವರನ್ನ ನಾವು ನಾಮನಿರ್ದೇಶನ ಮಾಡುತ್ತೇವೆ. ಚುನಾವಣಾ ಆಯೋಗದ ಹಲವು ಪವಾಡಗಳಿಗೆ ಧನ್ಯವಾದಗಳು. ವಾವ್ ಮೋದಿ ವಾವ್ ಎಂದು ಬರೆದಿದ್ದಾರೆ. ಕಾಂಗ್ರೆಸ್ ಸಂಸದ ಕೆಸಿ ವೇಣುಗೋಪಾಲ್ ಚುನಾವಣಾ ಆಯೋಗ ಮನುಕುಲಕ್ಕೆ ಉತ್ತಮ ಸೇವೆ ಸಲ್ಲಿಸಿದೆ. ಅವರು ಅತ್ಯಂತ ಹಿರಿಯ ವ್ಯಕ್ತಿ ಶ್ರೀಮತಿ ಮಿಂಟಾ ದೇವಿ ಅವರನ್ನ ಕಂಡು ಹಿಡಿದಿದ್ದಾರೆ. ಅವರ ವಯಸ್ಸು ಬಿಹಾರ ಎಸ್ಐಆರ್ನಲ್ಲಿ 124 ವರ್ಷ ಅಂತ ಪಟ್ಟಿ ಮಾಡಿದ್ದಾರೆ. ಚುನಾವಣಾ ಆಯೋಗದ ಇಂಥ ದೊಡ್ಡ ಮತದಾರರ ವಂಚನೆಯನ್ನು ಸಹಿಸಲಾಗದು. ಇವುಗಳನ್ನು ನಿಲ್ಲಿಸುವವರೆಗೆ ಪ್ರತಿಭಟನೆ ನಡೆಸುತ್ತೇವೆ ಅಂತೇಳಿ ಟ್ವೀಟ್ನಲ್ಲಿ ತಿಳಿಸಿದ್ದಾರೆ. ಇದೆಲ್ಲದರ ಮಧ್ಯೆ ಕೆಲ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ರಾಹುಲ್ ಗಾಂಧಿಗೆ ಚುನಾವಣಾ ಆಯೋಗ ನೋಟಿಸ್ ಕೊಟ್ಟಿದೆ, ರಾಹುಲ್ ಗಾಂಧಿಗೆ ಬಿಗ್ ಶಾಕ್ ಕೊಟ್ಟಿದೆ ಅಂತೆಲ್ಲ ಸುದ್ದಿ ಮಾಡ್ತಾ ಇವೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಚುನಾವಣಾ ಆಯೋಗದ ಮತದಾರರ ಪಟ್ಟಿಯಲ್ಲೇ ನೂರಾರು ಹುಳುಕುಗಳಿವೆ. ಇದೇ ಕಾರಣಕ್ಕೆ ಚುನಾವಣೆ ನಡೆದ 45 ದಿನಗಳ ನಂತರ ಡಿಜಿಟಲ್ ಸಾಕ್ಷ್ಯವನ್ನ ಚುನಾವಣಾ ಆಯೋಗ ಅಳಿಸಿ ಹಾಕಲು ಮುಂದಾಗಿದೆಯಾ ಅನ್ನೋ ಅನುಮಾನವೂ ವ್ಯಕ್ತವಾಗ್ತಿದೆ. ಇಂಥ ಟೈಮಲ್ಲಿ ಚುನಾವಣಾ ಆಯೋಗ ರಾಹುಲ್ ಗಾಂಧಿ ಅವರಿಂದ ಸ್ಪಷ್ಟನೆ ಕೇಳಿರಬಹುದೇ ವಿನಃ ನೋಟಿಸ್ ಕೊಟ್ಟಿದೆ, ವಾರ್ನಿಂಗ್ ಕೊಟ್ಟಿದೆ ಅಂತ ಹೇಳೋದಕ್ಕೆ ಬರಲ್ಲ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಡಿಸಿಎಂ ಡಿಕೆ ಶಿವಕುಮಾರ್, ಚುನಾವಣಾ ಆಯೋಗ ನೋಟಿಸ್ ಕೊಟ್ರೆ ಕೊಡ್ಲಿ ಬಿಡಿ, ಅಷ್ಟಕ್ಕೂ ನೋಟಿಸ್ ಕೊಡಲು ಅವ್ರ್ಯಾರು? ನಾವೇ ಅವರಿಗೆ ನೋಟಿಸ್ ನೀಡಿದ್ದೇವೆ, ನಮಗೆ ನೋಟಿಸ್ ನೀಡಲು ಅಧಿಕಾರವಿದೆಯೇ ಹೊರತು ಅವರಿಗಲ್ಲ ಅಂತೇಳಿ ಕಿಡಿಕಾರಿದ್ದಾರೆ. ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನ್ಯಾಯಯುತವಾಗಿ ಚುನಾವಣೆ ಗೆದ್ದಿದ್ದೇವೆ. ನ್ಯಾಯಯುತವಾಗಿ ಚುನಾವಣೆ ನಡೆಸಲು ಅವರಿಗೆ ಅವಕಾಶವಿದೆಯೇ ಹೊರತು ನೋಟಿಸ್ ನೀಡುವ ಹಕ್ಕಿಲ್ಲ. ಏನಿದ್ರೂ ಕಾನೂನಾತ್ಮಕವಾಗಿ ಉತ್ತರ ನೀಡುತ್ತೇವೆ ಅಂತೇಳಿ ಡಿಸಿಎಂ ಡಿಕೆ ಶಿವಕುಮಾರ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಜೊತೆಗೆ ಕಾನೂನು ರೀತಿ ಕ್ರಮ ಕೈಗೊಳ್ಳುವ ಅಧಿಕಾರ ಚುನಾವಣಾ ಆಯೋಗಕ್ಕಿದೆ. ನಾವು ತಪ್ಪು ಹೇಳಿದ್ರೆ ಕೇಸ್ ಹಾಕಲಿ, ನೋಟಿಸ್ಗೆ ಹೆದರಲ್ಲ. ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಸಲೆಂದು ರಾಹುಲ್ ಗಾಂಧಿ ಹೋರಾಟ ಮಾಡುತ್ತಿದ್ದಾರೆ. ಮತ ದುರ್ಬಳಕೆ ಆಗಬಾರದು ಅಂತ ಪ್ರತಿಭಟನೆ ನಡೆಸುತ್ತಿದ್ದೇವೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ದೇಶದಲ್ಲಿ ಚುನಾವಣಾ ಆಯೋಗದಲ್ಲಿನ ಲೋಪಗಳು ಮತ್ತು ಮತ ಕಳ್ಳಾಟದ ಬಗ್ಗೆ ಕಾಂಗ್ರೆಸ್ ಮತ್ತು INDIA ಒಕ್ಕೂಟ ಮಾಡ್ತಾ ಇರೋ ಆರೋಪಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.